ನೋಡುತ್ತಲೇ ಇದ್ದೇನೆ, ನೋಡುತ್ತಲೇ ಇದ್ದೇನೆ ಮುತ್ತಿನ ಸರ ಇಳಿಬಿಟ್ಟಂತೆ ಸುರಿವ ಮಳೆಯನ್ನ. ಹಿಡಿಯಲು ಹೋಗಿ ಹಿಡಿಬಿಚ್ಚಿ ನೋಡಿದ್ದೇನೆ ಒದ್ದೆ ಅಂಗೈಯನ್ನ. ಹಿಂಡಿ ಹಿಪ್ಪೆ ಮಾಡಿ ಹರವಿ ಹಾಕಿದ್ದೇನೆ, ಹಿಂಡಿ ಹಿಪ್ಪೆ ಮಾಡಿ ಹರವಿ ಹಾಕಿದ್ದೇನೆ ಬೇಲಿಯ ಮೇಲೆ ನೆಂದ ಬಟ್ಟೆಗಳನ್ನ. ಮುದ್ದೆಯಾಗಿದ್ದೇನೆ, ಮುದ್ದೆಯಾಗಿದ್ದೇನೆ, ಉಡಿದುಕೊಂಡ ಕರುಳು ಗಡಗಡ ನಡುಗಿ ಉಡುಗಿ ಹೋಗಿದ್ದೇನೆ. ನೆತ್ತಿಯ ನೀರು ಗಂಟಲಲ್ಲಿಳಿದು ನರಳಿದ್ದೇನೆ ಕತ್ತಲೆ ಕರಗುವಂತೆ ನಾಯಿ ಮರಿಯಾಗಿ. ಹುಯ್ಯುತ್ತಲೇ ಇರುವ ಮಳೆಯನ್ನ ನೋಡುತ್ತಲೇ ಇದ್ದೇನೆ. ಮಳೆಯಲ್ಲಿ ಮಳೆಯಾಗಿ ನನ್ನ ದುಃಖ ದುಮ್ಮಾನಗಳ ಪಟ್ಟಿ ಮಾಡುತ್ತಾ ಮಳೆಸಾಲು ಎಣಿಸುತ್ತ. ಕಿವಿಯೊಳಗೆ ನೀರಿಡಿದು ಲೋಕ ಮುಚ್ಚಿ ಹೋದ ಸದ್ದಾಗಿ ನಾನು ಕೂಗಿದ್ದು ಯಾರಿಗೂ ಕೇಳದಂತಾಗಿ ಮರೆತು ಹೋಗಿದ್ದೇನೆ. ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ ಹರಿಯಬಿಟ್ಟ ದೋಣಿಗಳೆಲ್ಲ ದಡ ಸೇರಿವೆ ಎಂದು. ನಾನಿಟ್ಟ ಗುಲಗಂಜಿ ಕೂಡ ಅಲೆಯ ರೆಪ್ಪೆಯ ಮೇಲೆ ತೇಲಿ ತೀರ ಸೇರಿದ್ದರೆ ವಂದಿಸುವೆ ಮಹಾನದಿಗೆ. ಹತ್ತಿಕೊಳ್ಳುವುದಿಲ್ಲ ಗುಡಿಸಲುಗಳಿಗೆ ಬೆಂಕಿ. ಇಟ್ಟವರ ಕೈ ಕಣ್ಣು ಮನಸ್ಸು ಮಲ್ಲಿಗೆಯಾಗಲಿ, ಒಳಗಿದ್ದವರ ಜೀವ ಉಳಿಯಲಿ ಪ್ರಾರ್ಥಿಸುವೆ. ಹುಯ್ಯುತ್ತಿರಲಿ ಮಳೆ ನಿರಂತರ, ನಿಲ್ಲದಿರು ಮುತ್ತಿನ ಮಳೆಯೇ, ನಿಲ್ಲದಿರು ಮುತ್ತಿನ ಮಳೆಯೇ, ಹರಿಯುತ್ತಿರಲಿ ಹುಚ್ಚು ಹೊಳೆ, ನೆರೆಯಲಿ ಮಹಾಪೂರ, ಅಲ್ಲಿ ನಡೆಸುವೆ ನನ್ನ ಪುಟ್ಟ ಕಾಗದದ ದೋಣಿಯನ್ನ, ತೋರಿಸುವೆ ಆಕಾಶ ತುಂಬಿರುವ ನಕ್ಷತ್ರಗಳನ್ನ.